ಕೃಷ್ಣಾಷ್ಟಮಿ ಕೂಡ ನಾವೆಲ್ಲ ಸಂಭ್ರಮದಿಂದ ಆಚರಿಸುವ ಹಬ್ಬ. ಅದರಲ್ಲೂ ಮನೇಲಿ ಪುಟ್ಟ ಮಕ್ಕಳಿತ್ತು ಅಂದ್ರೆ ಆ ಸಂಭ್ರಮ ದ್ವಿಗುಣ ಆಗುತ್ತೆ. ಕೃಷ್ಣ ಕೇವಲ ಅವಲಕ್ಕಿಗೆ ಪ್ರಸನ್ನನಾದಾತ, ಆದ್ರೆ ಕೃಷ್ಣಾಷ್ಟಮಿಗೆ ಮಾತ್ರ ಬಗೆ ಬಗೆಯಾದ ಭಕ್ಷ್ಯಗಳನ್ನ ಪ್ರಸಾದಕ್ಕೆ ಇಡ್ತೀವಿ, ಯಾಕೆ ಹೀಗೆ ಅಂತ?
ಕೃಷ್ಣ ಏನನ್ನು ಕೇಳಲೇ ಇಲ್ಲ. ನಮ್ಮ ಸಂತೋಷಕ್ಕಾಗಿ, ನಮ್ಮ ಸಮಾಧಾನಕ್ಕಾಗಿ ಕೃಷ್ಣ ಅಂತಂದಾಗ ಎಲ್ಲರಿಗೂ ತುಂಬ ಒಂಥರಹ ಭಕ್ತಿ ಭಾವನೆ ಎಲ್ಲವೂ ಜಾಸ್ತಿ. ನೋಡಿ, ಕೃಷ್ಣನಿಗೂ ರಾಮನೂ ಇಬ್ಬರು ಕೂಡ ವಿಷ್ಣು ಸ್ವರೂಪವೇ. ಆದರೆ ರಾಮ ಲೌಕಿಕವಾಗಿ ಮನುಷ್ಯನಾಗಿ ಬದುಕಿದಾಗ ಹೇಗೆ ನಮಗೆ ಗೊತ್ತಾಗಬಹುದು ಅನ್ನೋದನ್ನು ತೋರಿಸಿಕೊಡೋದಕ್ಕೋಸ್ಕರ ರಾಮನ ರೂಪದಲ್ಲಿ ಬಹುಶಃ ಅವತಾರವನ್ನು ಎತ್ತಿರ್ಬೋದು. ಕೃಷ್ಣ ಮಗುವಾಗಿ ನಾವು ಅವನನ್ನು ಪುಟ್ಟ ಕಂದಮ್ಮನನ್ನಾಗಿ ನೋಡ್ತೀವಿ, ಬೆಳೀತಾ ಬೆಳೀತಾ ಒಂದು ರೂಪದಲ್ಲಿ ನೋಡ್ತೀವಿ. ಆಮೇಲೆ ಭಗವದ್ಗೀತೆ ಮತ್ತು ಅವನು ವಿಶ್ವರೂಪ ದರ್ಶನವನ್ನು ಕೊಡ್ತಕ್ಕಂತಹ ಕೃಷ್ಣನನ್ನು ನಾವು ಸಂಪೂರ್ಣವಾಗಿ, ಅಂದರೆ ಅವನು ಜೀವಿತ ಕಾಲದಲ್ಲಿಯೇ ಅವನು ಒಬ್ಬ ಅವತಾರ ಪುರುಷ ಅನ್ನೋದನ್ನು ತೋರಿಸಿಕೊಡುವಂತಹ ಒಂದು ವಿಶೇಷವಾದಂತಹ ಅವತಾರ ಕೃಷ್ಣಾವತಾರ. ಕೃಷ್ಣಾವತಾರಕ್ಕೆ ತುಂಬ ರೀತಿಯಲ್ಲಿ ತುಂಬ ತುಂಬ ವಿಶೇಷವಾದಂತಹ ವಿಚಾರಗಳಿದೆ. ಈ ಕೃಷ್ಣಾಷ್ಟಮಿ ಅಂತ ಮಾಡುವಾಗ Krishna Janmashtami ಅದು ಅಂದರೆ ಅವನನ್ನು ಅವನು ಹುಟ್ಟಿದ ದಿವಸ, ಹುಟ್ಟಿದ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡೋದು. ಹಾಗಾಗಿ ಪುಟ್ಟ ಕೃಷ್ಣನನ್ನು ಆವಾಗ ನಮ್ಮ ಕಲ್ಪನೆಯಲ್ಲಿ ಬರಬೇಕು. ನಮಗೆ ಭಗವದ್ಗೀತೆ ಹೇಳಿದ ಕೃಷ್ಣನನ್ನು ನಾವಿಲ್ಲಿ ಆಚರಣೆಯನ್ನು ಮನಸ್ಸಿಗೆ ತೆಗೆದುಕೊಳ್ಳೋದಕ್ಕೆ ಬೇಡ. ಪುಟ್ಟ ಕೃಷ್ಣ ಅಂತಂದಾಗ ಅವನ ಬಾಲ್ಯಾವಸ್ಥೆಯನ್ನು ಜ್ಞಾಪಿಸ್ಕೊಂಡ್ರೆ ಅವನೊಂಥರ ಬೆಣ್ಣೆಯನ್ನು ಕದಿಯುವಂಥದ್ದು, ತಿಂಡಿ ಗಿಂಡಿ ಎಲ್ಲರೂ ಮಾಡಿಟ್ಟಿದ್ರೆ ಬಚ್ಚಿಟ್ಟಿದ್ರೆ ಕಿತ್ಕೊಂಡು ಹೋಗಿ ಕದ್ದು ತಿನ್ನುವಂಥದ್ದು, ಅಂದರೆ ಮಕ್ಕಳು ಮಾಡುವಂತಹ ಪುಟ್ಟ ಪುಟ್ಟ ಚೇಷ್ಟೆಗಳು ಅವೆಲ್ಲವೂ. ಹಾಗಾಗಿ ಕೃಷ್ಣನಿಗೆ ಬಗೆ ಬಗೆಯ ಆಹಾರಗಳನ್ನು, ಬೇಕಾದಷ್ಟು ರೀತಿಯ ಮಕ್ಕಳು ಇಷ್ಟಪಡುವಂತಹ ತಿಂಡಿಗಳು. ಇವಾಗ ವರಮಹಾಲಕ್ಷ್ಮಿಗೆ ತೆಂಬಿಟ್ಟು ಈ ಥರದ್ದೆಲ್ಲ ಮಾಡಿದ್ವಿ. ಕೃಷ್ಣನಿಗೆ ಮಾಡುವಾಗ ಹಂಗಲ್ಲ, ಚಕ್ಲಿ ಕೋಡ್ಬಳೆ ಕರುಮ್ ಕರುಮ್ ಅಂತ ತಿನ್ನುವಂಥದ್ದು, ಖುಷಿಯಾಗಿ ತಿನ್ನುವಂಥದ್ದು. ಬೆಣ್ಣೆಯನ್ನು ನೀವೇನಾದ್ರು ಇಡಿ ಬಿಡಿ, ಒಂದಷ್ಟು ಬೆಣ್ಣೆಯನ್ನಂತೂ ಎಲ್ಲರ ಮನೆಯಲ್ಲೂ ತಂದು, ಸುಮಾರು ಜನದ ಮನೆಯಲ್ಲಿ ಇವತ್ತಿಗೂ ಕೂಡ ಅಂಗಡಿಯಿಂದ ಬೆಣ್ಣೆಯನ್ನು ತಂದು ನೈವೇದ್ಯಕ್ಕೆ ಇಡಲ್ಲ. ಒಂದಿಷ್ಟಾದರೂ ಕೆನೆಯನ್ನು ಮನೆಯಲ್ಲೇ ಸಂಗ್ರಹ ಮಾಡಿ ಒಂದಿಷ್ಟು ಬೆಣ್ಣೆಯನ್ನು ತೆಗೆದು ನೈವೇದ್ಯಕ್ಕೆ ಇಡುವಂಥದ್ದು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥದ್ದು. ಅಂದರೆ ಇಲ್ಲಿ ಜನ್ಮಾಷ್ಟಮಿಯ ಕೃಷ್ಣ ಆಗಿರೋದ್ರಿಂದ ಪುಟ್ಟ ಕೃಷ್ಣನನ್ನು ನಾವು ಆರಾಧನೆ ಮಾಡೋದ್ರಿಂದ ಈ ರೀತಿ ಬಗೆ ಬಗೆಯ ತಿಂಡಿಯನ್ನು, ಕೃಷ್ಣನಿಗೆ ಪ್ರಿಯವಾಗುವಂತಹ ಲಡ್ಡುಗಳು, ಸಿಹಿ ತಿಂಡಿಗಳು, ಮಕ್ಕಳು ಅಂದರೆ ಸ್ವಲ್ಪ ಸಿಹಿ ತಿಂಡಿಗಳು ತುಂಬ ಇಷ್ಟವಾಗ್ತಕ್ಕಂಥದ್ದು, ಗರಿಗರಿಯಾಗಿರ್ತಕ್ಕಂಥದ್ದು, ನಿಪ್ಪಟ್ಟು, ಕೋಡ್ಬಳೆ ಇಂಥದ್ದೆಲ್ಲ ಮಾಡುವಂಥದ್ದು. ಹೀಗೆ ಎಲ್ಲವನ್ನು ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ಅವನಿಗೆ ಸಮರ್ಪಣೆಯನ್ನು ಮಾಡಿ ನಾವು ಸಂತೋಷವನ್ನು ಪಡುವಂಥದ್ದು. ಪುಟ್ಟ ಕೃಷ್ಣನ ಹೆಜ್ಜೆಯನ್ನು ಮನೆಯಲ್ಲಿ ಇಟ್ಟು ಅವನನ್ನು ಒಳಕ್ಕೆ ಕರ್ಕೊಂಡು ಬರುವಂಥದ್ದು. ಮನೆಯಲ್ಲಿ ಮಕ್ಕಳು ಸಂಜೆ ಹೊತ್ತು ಯಾರೇ ಬರಲಿ ಅವ್ರಿಗೊಂದಷ್ಟು ತಿಂಡಿಯನ್ನು ಕೊಟ್ಟೆ ಕಳಿಸುವಂಥದ್ದು, ಕೃಷ್ಣನೇ ನಮ್ಮ ಮನೆಗೆ ಬಂದ ಅಂತ ಹೇಳಿ ಅರ್ಥೈಸಿಕೊಂಡು ಕೊಡುವಂಥದ್ದು, ಅಥವಾ ನಾವೇ ಒಂದಷ್ಟು ಮಕ್ಕಳನ್ನು ಕರೆದು ಮನೆಯಲ್ಲಿ ತಿಂಡಿ ತೀರ್ಥಗಳನ್ನು ಕೊಟ್ಟು ಕಳಿಸುವಂಥದ್ದು. ಕೃಷ್ಣನ ಹಬ್ಬ ಎಲ್ಲರಿಗೂ ತುಂಬ ಖುಷಿ ಕೊಡ್ತಕ್ಕಂತಹ ಹಬ್ಬ. ತುಂಬ ತಿಂಡಿಗಳನ್ನು ಮಾಡೋದು. ಮನೇಲಿ ಮಕ್ಕಳಿದ್ರಂತೂ ಯಾವ ಹಬ್ಬ ಬಂದರೂ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಕೃಷ್ಣಾಷ್ಟಮಿ ಬರುತ್ತೆ ಅಂದರೆ ಇಷ್ಟ ಆಗುತ್ತೆ, ಯಾಕೆಂದರೆ ಮನೇಲಿ ತುಂಬ ತಿಂಡಿ ಮಾಡ್ತಾರೆ ಅನ್ನುವಂತಹ ವಿಚಾರಕ್ಕೆ. ಹಾಗಾಗಿ ಈ ಕೃಷ್ಣಾಷ್ಟಮಿ ಅಂದಾಗ ಬಹುಶಃ ಈ ಅರ್ಥದಿಂದ ಹೆಚ್ಚಿನ ಭಕ್ಷ್ಯಭೋಜ್ಯಗಳು ಮಾಡೋದು ಅಭ್ಯಾಸದಲ್ಲಿ ಇರ್ಬೋದು.
ಸರಿ ಅಮ್ಮ, ಕಡೆ ಪ್ರಶ್ನೆ. ಇತ್ತೀಚೆಗೆ ಫಾಸ್ಟ್ ಯುಗ, ಎಲ್ಲವೂ ಕೂಡ ಬೇಗ ಬೇಗ ಆಗ್ಬಿಡ್ಬೇಕು ಅಂತ ಹೇಳಿ ಬಯಸೋರು, ಸಮಯ ಇಲ್ಲ ಅಂತ ಹೇಳಿ ಕೂಡ ಕಾರಣ ಕೊಡ್ತಾರೆ. ಹಬ್ಬದ ದಿನಾನೂ ಹಾಗೆ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಎದ್ದು ಒಂದು ಪೂಜೆ ಮಾಡು, ಒಂದಷ್ಟು ನೈವೇದ್ಯ ಮಾಡ್ಕೋ, ತಿನ್ನು, ಮುಗ್ದು ಹೋಯ್ತು. ಇನ್ನು ಮಿಕ್ಕಿದ ಹಾಗೆ ಫಿಲಮ್ಗೆ ಹೋಗು ಅಥವಾ ಆಚೆ ಹೋಗು, ಇನ್ನೇನೋ ಮನೇಲಿ ರೆಸ್ಟ್ ಮಾಡು, ಹಿಂಗಾಗೋಗ್ಬಿಟ್ಟಿದೆ ಇತ್ತೀಚೆಗೆ. ಹಬ್ಬದ ದಿನ ಹೇಗಿರಬೇಕು ಅಂತ ಇಡೀ ದಿನ.
ಹಬ್ಬ ಅಂದಾಕ್ಷಣಕ್ಕೆ ನಾವು, ಯಾಕೆಂದರೆ ನಮ್ಮಲ್ಲಿ ಹಬ್ಬಗಳು ಜಾಸ್ತಿನೇ ಇರುತ್ತವೆ, ಹಾಗಂತ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗಿಡೋಕ್ಕಾಗೋದಿಲ್ಲ. ಹಬ್ಬವನ್ನು ಆಚರಣೆಯೂ ಮಾಡಬೇಕು, ಮತ್ತು ಅದನ್ನು ಸರಿಯಾದ ಕ್ರಮವನ್ನು ಅನುಸರಿಸಬೇಕು. ಇದು ಸ್ವಲ್ಪ ಕಷ್ಟಕರ ಇವತ್ತಿನ ಕಾಲಮಾನಕ್ಕೆ ಯೋಚನೆ ಮಾಡುವಾಗ. ಯಾಕೆಂದರೆ ಎಲ್ಲರೂ ಕೂಡ ಬೆಳಗಾಗಿದ್ದವರೇ ಕಚೇರಿಗಳಿಗೆ ಓಡೋಗುವಂಥದ್ದು, ಕೆಲಸ ಕಾರ್ಯಗಳಿಗೆ ಓಡೋಗುವಂಥದ್ದು ಇರುತ್ತೆ. ಪಾಪ ಹಾಗಂತ ನಾವು ತುಂಬ ನಿರ್ಬಂಧನೆಯನ್ನು ಮಾಡೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಕೂಡ ಅಷ್ಟೊಂದಲ್ಲದೆ ಇದ್ದರೂ ಕೂಡ ಭಕ್ತಿಗೆ ಲೋಪವಿಲ್ವಲ್ಲ. ನೀವು ಆಚರಣೆಯನ್ನು ಏನಿಲ್ಲದೆ ಇದ್ರೂ ಕೂಡ ತಳಿರು ತೋರಣವನ್ನಷ್ಟನ್ನು ಹಿಂದಿನ ದಿವಸ ಕಟ್ಟಿಕೊಳ್ಳುವಂಥದ್ದು, ಕೆಲವೊಂದೆಲ್ಲ ಸಿದ್ಧತೆಗಳನ್ನು ಮುಂಚೆ ಪೂರ್ವಭಾವಿಯಾಗಿಯೇ ಮಾಡಿಕೊಳ್ಳುವಂಥದ್ದು. ಮತ್ತು ಇನ್ನೊಂದು ಏನು ಗೊತ್ತಾ, ಈ ಸಮಸ್ಯೆ ಯಾಕೆ ಈ ತರಹ ಬರ್ತಾ ಇದೆ ಅಂತಂದರೆ, ನಾನು ಅದಕ್ಕೆ ಮತ್ತೊಂದು ಕಾರಣವನ್ನು ಜೋಡಿಸ್ತೀನಿ ಇದಕ್ಕೆ. ಮನೆಯಲ್ಲಿ ಹಿಂದೆ ಏನಾಗ್ತಾಯಿತ್ತು ಅಂದರೆ, ಹಿಂದೆನೂ ಎಲ್ಲರೂ ಕೂಡ ಕೆಲಸವನ್ನು ಮಾಡ್ತಾನೇ ಇದ್ದರು, ಯಾರೂ ಏನು ಸೋಮಾರಿಗಳಾಗಿ ಕೂತಿರ್ತಿರ್ಲಿಲ್ಲ. ಆ ಕಾಲಕ್ಕೂ ಹೆಂಗಸರು ಬೇರೆ ಥರ ಕೆಲಸಗಳು ಮಾಡೋರು, ಗಂಡಸರು ಬೇರೆ ಥರ ಕೆಲಸಗಳು ಮಾಡೋರು. ಆದರೆ ಒಟ್ಟು ಕುಟುಂಬ ಇರ್ತಾಯಿದ್ರು. ಮನೆಯಲ್ಲಿ ಅಜ್ಜ ಅಜ್ಜಿಯರು ಮನೆಯಲ್ಲಿ ಇರ್ತಾಯಿದ್ರು, ಅವರುಗಳು ಕೆಲವೊಂದು ನಿಭಾಯಿಸ್ಕೊಳ್ತಾಯಿದ್ರು. ಹಾಗಾಗಿ ಅಷ್ಟೊಂದು ಕಠಿಣ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಇವತ್ತು ನಾವು ಅಜ್ಜ ಅಜ್ಜಿಯರನ್ನ ಮನೇಲಿ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ನಮಗೆ, ಯಾರೂ ಇರಬಾರ್ದು, ಇಬ್ಬಿಬ್ಬರೇ ಇರಬೇಕು. ಅವಾಗೇನಾಗುತ್ತೆ, ಕೆಲಸದ ಒತ್ತಡ ಜಾಸ್ತಿ ಆಗೇ ಆಗತ್ತೆ. ಎಲ್ಲರೂ ಇದ್ದಾಗ ಸಂಭ್ರಮವೂ ಜಾಸ್ತಿ ಇರುತ್ತೆ. ಮತ್ತು ಒಬ್ಬೊಬ್ಬರು ಒಂದೊಂದು ಹಂಚ್ಕೊಂಡು ಕೆಲಸವನ್ನು ಮಾಡುವಾಗ ಯಾರಿಗೂ ಹೊರೆ ಆಗೋದಿಲ್ಲ. ಇವತ್ತು ಅದು ಆ ಸಂಭ್ರಮವನ್ನು ನಾವು ಹಾಗಾಗಿಯೇ ಕಳ್ಕೊತಾ ಇರೋದು. ನೋಡಿ, ಯಾವುದೋ ಒಂದು ದಿವಸ ಮನೆಗೆ ನೆಂಟರು ಇಷ್ಟರು ಸ್ನೇಹಿತರೆಲ್ಲರೂ ಬಂದರೆ ಎಷ್ಟೊಂದು ಸಂಭ್ರಮಾಚರಣೆ ಇರುತ್ತೆ. ಇವತ್ತು ಯಾರೂ ಇಲ್ಲ, ಇಬ್ಬಿಬ್ಬರೇ ಇಟ್ಕೊಂಡು ಮಾಡೋದ್ರಿಂದನೇ ಹಬ್ಬಗಳಲ್ಲಿ ಸಂಭ್ರಮ ಇಲ್ಲ. ಆ ಹಬ್ಬವೂ ಯಾಂತ್ರಿಕವಾಗಿದೆ. ಅದು ತರಬೇಕು, ಇದು ತರಬೇಕು, ತಂದಿದ್ದಾಯಿತು, ಇಟ್ಟಿದ್ದಾಯಿತು, ದೇವ್ರ ತಲೆ ಮೇಲೆ ಎರಡು ಹೂವು ಇಟ್ಟಿದ್ದಾಯಿತು, ಓಡು. ಇದು ಹಬ್ಬವಲ್ಲ. ಹಬ್ಬ ಮಾಡೋದಕ್ಕೆ ತುಂಬ ಅರ್ಥ ಇದೆ. ಹಬ್ಬ ಅನ್ನುವ ಅರ್ಥವೇ ಖುಷಿ ಅಂತ, ಸಂತೋಷವಾಗಿರೋದು ಅಂತ. ಆ ಸಂತೋಷವೇ ಇಲ್ಲದೆ ಮೇಲೆ ಹಬ್ಬ ಯಾಂತ್ರಿಕವಾಗಿ ಹೋಗುತ್ತೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಮಾಡಿದರೇ ಅದು ಹಬ್ಬ, ಇಲ್ಲದಿದ್ದರೆ ಅದು ಹಬ್ಬವೇ ಅಲ್ಲ. ಹಾಗಾಗಿ ಯಾಂತ್ರಿಕತೆ ಇರೋದ್ರು ಆದರೆ ಇವಾಗೇನು ವಿಧಿ ಇಲ್ಲ, ಇವಾಗ ಆಗೋಗಿದೆ. ಆದರೂ ನಾವು ಅಲ್ಲೊಂಚೂರು ಸಂಭ್ರಮ ಮಾಡಬೇಕು ಅಂದರೆ ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಏಳಬೇಕು. ಆಚರಣೆಗಳನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಅಲ್ಲದೆ ಇದ್ದರೂ ಕೂಡ ಸಣ್ಣದಾಗಿ ಆದರೂ ಕೂಡ ಮಾಡಬೇಕು. ಅಷ್ಟೊಂದು ಹೂ ತರೋಕ್ಕಾಗದೇ ಇದ್ದರೂ ಒಂದು ಎರಡು ಹೂವಿಟ್ಟರು ತಾಯಿ ಸುಪ್ರೀತಳಾಗ್ತಾಳೆ. ಆದರೆ ಒಂದಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಕೈಲಾದಂಥ ಒಂದು ಸಣ್ಣದೇ ಆದ ಒಂದು ನೈವೇದ್ಯವನ್ನು ಇಟ್ಟರೂ ಪರವಾಗಿಲ್ಲ. ಹಬ್ಬವನ್ನು ಆಚರಣೆ ಮಾತ್ರ ಯಾರು ಯಾವ ಕಾಲಕ್ಕೂ ನಿಲ್ಲಿಸಬಾರ್ದು. ಅದಕ್ಕೆ ಅದರದ್ದೇ ಆದ ಮಹತ್ವ ಇದೆ. ಅವಸರ ಅವಾಂತರ ಅಂತಂದ್ಬಿಟ್ಟು ನಾವು ಊಟ ಮಾಡೋದು ಬಿಟ್ಟಿದ್ದೀವ, ನಿದ್ದೆ ಮಾಡೋದು ಬಿಟ್ಟಿದ್ದೀವ? ಯಾವುದು ಬಿಟ್ಟಿಲ್ಲ. ಹಬ್ಬ ಮಾತ್ರ ಬಿಡ್ತಾ ಇದ್ದೀವಿ. ಹಾಗಾಗಬಾರ್ದು. ನಮ್ಮ ಸಂಸ್ಕೃತಿ ಶ್ರೇಷ್ಠ ಮಟ್ಟದ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ. ಇದರಲ್ಲಿ ಮಾತ್ರನೇ ಹಬ್ಬಗಳ ಆಚರಣೆ ಇರೋದು. ಇನ್ಯಾರಿಗೂ ಇಷ್ಟೊಂದು ಹಬ್ಬ ಇಲ್ಲ, ಇಷ್ಟೊಂದು ಸಡಗರ ಇಲ್ಲ, ಇಷ್ಟೊಂದು ಸಂಭ್ರಮ ಇಲ್ಲ, ಇಷ್ಟೊಂದು ತಿಂಡಿ ಮಾಡೋಗೋಜಿಲ್ಲ, ಇಷ್ಟೊಂದು ತಿಂದು ಖುಷಿ ಪಡೋಗೋಜಿಲ್ಲ. ಅವೆಲ್ಲವೂ ಇರೋದೇ ಇಲ್ಲಿ. ಹಾಗಾಗಿ ಇದನ್ನೆಲ್ಲ ಬಿಡೋದು ಬೇಡ. ನೀವು ಬಿಡ್ತಾ ಬಂದರೆ ನಿಮ್ಮ ಮಕ್ಕಳು ಬಿಡ್ತಾ ಬರ್ತಾರೆ. ಮುಂದಿನ ಪೀಳಿಗೆಗೆ ಈ ಹಬ್ಬಗಳೇ ಗೊತ್ತಿಲ್ದಂಗೆ ಆಗೋಗುತ್ತೆ. ಅದಾಗಬಾರ್ದು. ಮಕ್ಕಳಿಗೆ ತಿಳಿ ಹೇಳಬೇಕು, ಈ ದಿವಸ ಇದನ್ನು ಮಾಡಬೇಕು, ಇದ್ರ ಶ್ರೇಷ್ಠತೆ ಏನು. ಮುಂದಿನ ಪೀಳಿಗೆಯವರಿಗೆ ನಾವೆಲ್ಲವನ್ನು ಕೊಟ್ಟು ಹೋಗಬೇಕು, ನಾವೆಲ್ಲವನ್ನು ಬಿಟ್ಟು ಹೋಗಬಾರ್ದು. ಹಾಗಾಗಿ ನಮಗಲ್ಲದೇ ಇದ್ದರೂ ಕೂಡ ಮಕ್ಕಳಿಗೆ ತಿಳಿಸೋದಕ್ಕೋಸ್ಕರನಾರು ಹಬ್ಬದ ಆಚರಣೆ ಬೇಕು. ಹಬ್ಬವನ್ನು ಯಾಕೆ ಮಾಡ್ತೀವಿ, ಹಬ್ಬದಲ್ಲಿ ಏನು ಮಾಡಬೇಕು, ಇದೆಲ್ಲವನ್ನು ತಿಳಿಸುವಂಥ ಪ್ರಯತ್ನ ನಿರಂತರವಾಗಿ ನಡೀತಾನೆ ಇರಬೇಕು.
ಕೃಷ್ಣಾಷ್ಟಮಿ ಕೂಡ ನಾವೆಲ್ಲ ಸಂಭ್ರಮದಿಂದ ಆಚರಿಸುವ ಹಬ್ಬ. ಅದರಲ್ಲೂ ಮನೇಲಿ ಪುಟ್ಟ ಮಕ್ಕಳಿತ್ತು ಅಂದ್ರೆ ಆ ಸಂಭ್ರಮ ದ್ವಿಗುಣ ಆಗುತ್ತೆ. ಕೃಷ್ಣ ಕೇವಲ ಅವಲಕ್ಕಿಗೆ ಪ್ರಸನ್ನನಾದಾತ, ಆದ್ರೆ ಕೃಷ್ಣಾಷ್ಟಮಿಗೆ ಮಾತ್ರ ಬಗೆ ಬಗೆಯಾದ ಭಕ್ಷ್ಯಗಳನ್ನ ಪ್ರಸಾದಕ್ಕೆ ಇಡ್ತೀವಿ, ಯಾಕೆ ಹೀಗೆ ಅಂತ?
ಕೃಷ್ಣ ಏನನ್ನು ಕೇಳಲೇ ಇಲ್ಲ. ನಮ್ಮ ಸಂತೋಷಕ್ಕಾಗಿ, ನಮ್ಮ ಸಮಾಧಾನಕ್ಕಾಗಿ ಕೃಷ್ಣ ಅಂತಂದಾಗ ಎಲ್ಲರಿಗೂ ತುಂಬ ಒಂಥರ ಭಕ್ತಿ ಭಾವನೆ ಎಲ್ಲವೂ ಜಾಸ್ತಿ. ನೋಡಿ, ಕೃಷ್ಣನಿಗೂ ರಾಮನೂ ಇಬ್ಬರು ಕೂಡ ವಿಷ್ಣು ಸ್ವರೂಪವೇ. ಆದರೆ ರಾಮ ಲೌಕಿಕವಾಗಿ ಮನುಷ್ಯನಾಗಿ ಬದುಕಿದಾಗ ಹೇಗೆ ನಮಗೆ ಗೊತ್ತಾಗಬಹುದು ಅನ್ನೋದನ್ನು ತೋರಿಸಿಕೊಡೋದಕ್ಕೋಸ್ಕರ ರಾಮನ ರೂಪದಲ್ಲಿ ಬಹುಶಃ ಅವತಾರವನ್ನು ಎತ್ತಿರ್ಬೋದು. ಕೃಷ್ಣ ಮಗುವಾಗಿ ನಾವು ಅವನನ್ನು ಪುಟ್ಟ ಕಂದಮ್ಮನನ್ನಾಗಿ ನೋಡ್ತೀವಿ, ಬೆಳೀತಾ ಬೆಳೀತಾ ಒಂದು ರೂಪದಲ್ಲಿ ನೋಡ್ತೀವಿ. ಆಮೇಲೆ ಭಗವದ್ಗೀತೆ ಮತ್ತು ಅವನು ವಿಶ್ವರೂಪ ದರ್ಶನವನ್ನು ಕೊಡ್ತಕ್ಕಂತಹ ಕೃಷ್ಣನನ್ನು ನಾವು ಸಂಪೂರ್ಣವಾಗಿ, ಅಂದರೆ ಅವನು ಜೀವಿತ ಕಾಲದಲ್ಲಿಯೇ ಅವನು ಒಬ್ಬ ಅವತಾರ ಪುರುಷ ಅನ್ನೋದನ್ನು ತೋರಿಸಿಕೊಡುವಂತಹ ಒಂದು ವಿಶೇಷವಾದಂತಹ ಅವತಾರ ಕೃಷ್ಣಾವತಾರ. ಕೃಷ್ಣಾವತಾರಕ್ಕೆ ತುಂಬ ರೀತಿಯಲ್ಲಿ ತುಂಬ ತುಂಬ ವಿಶೇಷವಾದಂತಹ ವಿಚಾರಗಳಿದೆ. ಈ ಕೃಷ್ಣಾಷ್ಟಮಿ ಅಂತ ಮಾಡುವಾಗ Krishna Janmashtami ಅದು ಅಂದರೆ ಅವನು ಹುಟ್ಟಿದ ದಿವಸ, ಹುಟ್ಟಿದ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡೋದು. ಹಾಗಾಗಿ ಪುಟ್ಟ ಕೃಷ್ಣನನ್ನು ಆವಾಗ ನಮ್ಮ ಕಲ್ಪನೆಯಲ್ಲಿ ಬರಬೇಕು. ನಮಗೆ ಭಗವದ್ಗೀತೆ ಹೇಳಿದ ಕೃಷ್ಣನನ್ನು ನಾವಿಲ್ಲಿ ಆಚರಣೆಯನ್ನು ಮನಸ್ಸಿಗೆ ತೆಗೆದುಕೊಳ್ಳೋದಕ್ಕೆ ಬೇಡ. ಪುಟ್ಟ ಕೃಷ್ಣ ಅಂತಂದಾಗ ಅವನ ಬಾಲ್ಯಾವಸ್ಥೆಯನ್ನು ಜ್ಞಾಪಿಸ್ಕೊಂಡ್ರೆ ಅವನೊಂಥರ ಬೆಣ್ಣೆಯನ್ನು ಕದಿಯುವಂಥದ್ದು, ತಿಂಡಿ ಗಿಂಡಿ ಎಲ್ಲರೂ ಮಾಡಿಟ್ಟಿದ್ರೆ ಬಚ್ಚಿಟ್ಟಿದ್ರೆ ಕಿತ್ಕೊಂಡು ಹೋಗಿ ಕದ್ದು ತಿನ್ನುವಂಥದ್ದು, ಅಂದರೆ ಮಕ್ಕಳು ಮಾಡುವಂತಹ ಪುಟ್ಟ ಪುಟ್ಟ ಚೇಷ್ಟೆಗಳು ಅವೆಲ್ಲವೂ. ಹಾಗಾಗಿ ಕೃಷ್ಣನಿಗೆ ಬಗೆ ಬಗೆಯ ಆಹಾರಗಳನ್ನು, ಬೇಕಾದಷ್ಟು ರೀತಿಯ ಮಕ್ಕಳು ಇಷ್ಟಪಡುವಂತಹ ತಿಂಡಿಗಳು. ಇವಾಗ ವರಮಹಾಲಕ್ಷ್ಮಿಗೆ ತೆಂಬಿಟ್ಟು ಈ ಥರದ್ದೆಲ್ಲ ಮಾಡಿದ್ವಿ. ಕೃಷ್ಣನಿಗೆ ಮಾಡುವಾಗ ಹಂಗಲ್ಲ, ಚಕ್ಲಿ ಕೋಡ್ಬಳೆ ಕರುಮ್ ಕರುಮ್ ಅಂತ ತಿನ್ನುವಂಥದ್ದು, ಖುಷಿಯಾಗಿ ತಿನ್ನುವಂಥದ್ದು. ಬೆಣ್ಣೆಯನ್ನು ನೀವೇನಾದ್ರು ಇಡಿ ಬಿಡಿ, ಒಂದಷ್ಟು ಬೆಣ್ಣೆಯನ್ನಂತೂ ಎಲ್ಲರ ಮನೆಯಲ್ಲೂ ತಂದು, ಸುಮಾರು ಜನದ ಮನೆಯಲ್ಲಿ ಇವತ್ತಿಗೂ ಕೂಡ ಅಂಗಡಿಯಿಂದ ಬೆಣ್ಣೆಯನ್ನು ತಂದು ನೈವೇದ್ಯಕ್ಕೆ ಇಡಲ್ಲ. ಒಂದಿಷ್ಟಾದರೂ ಕೆನೆಯನ್ನು ಮನೆಯಲ್ಲೇ ಸಂಗ್ರಹ ಮಾಡಿ ಒಂದಿಷ್ಟು ಬೆಣ್ಣೆಯನ್ನು ತೆಗೆದು ನೈವೇದ್ಯಕ್ಕೆ ಇಡುವಂಥದ್ದು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥದ್ದು. ಅಂದರೆ ಇಲ್ಲಿ ಜನ್ಮಾಷ್ಟಮಿಯ ಕೃಷ್ಣ ಆಗಿರೋದ್ರಿಂದ ಪುಟ್ಟ ಕೃಷ್ಣನನ್ನು ನಾವು ಆರಾಧನೆ ಮಾಡೋದ್ರಿಂದ ಈ ರೀತಿ ಬಗೆ ಬಗೆಯ ತಿಂಡಿಯನ್ನು, ಕೃಷ್ಣನಿಗೆ ಪ್ರಿಯವಾಗುವಂತಹ ಲಡ್ಡುಗಳು, ಸಿಹಿ ತಿಂಡಿಗಳು, ಮಕ್ಕಳು ಅಂದರೆ ಸ್ವಲ್ಪ ಸಿಹಿ ತಿಂಡಿಗಳು ತುಂಬ ಇಷ್ಟವಾಗ್ತಕ್ಕಂಥದ್ದು, ಗರಿಗರಿಯಾಗಿರ್ತಕ್ಕಂಥದ್ದು, ನಿಪ್ಪಟ್ಟು, ಕೋಡ್ಬಳೆ ಇಂಥದ್ದೆಲ್ಲ ಮಾಡುವಂಥದ್ದು. ಹೀಗೆ ಎಲ್ಲವನ್ನು ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ಅವನಿಗೆ ಸಮರ್ಪಣೆಯನ್ನು ಮಾಡಿ ನಾವು ಸಂತೋಷವನ್ನು ಪಡುವಂಥದ್ದು. ಪುಟ್ಟ ಕೃಷ್ಣನ ಹೆಜ್ಜೆಯನ್ನು ಮನೆಯಲ್ಲಿ ಇಟ್ಟು ಅವನನ್ನು ಒಳಕ್ಕೆ ಕರ್ಕೊಂಡು ಬರುವಂಥದ್ದು. ಮನೆಯಲ್ಲಿ ಮಕ್ಕಳು ಸಂಜೆ ಹೊತ್ತು ಯಾರೇ ಬರಲಿ ಅವ್ರಿಗೊಂದಷ್ಟು ತಿಂಡಿಯನ್ನು ಕೊಟ್ಟೆ ಕಳಿಸುವಂಥದ್ದು, ಕೃಷ್ಣನೇ ನಮ್ಮ ಮನೆಗೆ ಬಂದ ಅಂತ ಹೇಳಿ ಅರ್ಥೈಸಿಕೊಂಡು ಕೊಡುವಂಥದ್ದು, ಅಥವಾ ನಾವೇ ಒಂದಷ್ಟು ಮಕ್ಕಳನ್ನು ಕರೆದು ಮನೆಯಲ್ಲಿ ತಿಂಡಿ ತೀರ್ಥಗಳನ್ನು ಕೊಟ್ಟು ಕಳಿಸುವಂಥದ್ದು. ಕೃಷ್ಣನ ಹಬ್ಬ ಎಲ್ಲರಿಗೂ ತುಂಬ ಖುಷಿ ಕೊಡ್ತಕ್ಕಂತಹ ಹಬ್ಬ. ತುಂಬ ತಿಂಡಿಗಳನ್ನು ಮಾಡೋದು. ಮನೆಯಲ್ಲಿ ಮಕ್ಕಳಿದ್ರಂತೂ ಯಾವ ಹಬ್ಬ ಬಂದರೂ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಕೃಷ್ಣಾಷ್ಟಮಿ ಬರುತ್ತೆ ಅಂದರೆ ಇಷ್ಟ ಆಗುತ್ತೆ, ಯಾಕೆಂದರೆ ಮನೇಲಿ ತುಂಬ ತಿಂಡಿ ಮಾಡ್ತಾರೆ ಅನ್ನುವಂತಹ ವಿಚಾರಕ್ಕೆ. ಹಾಗಾಗಿ ಈ ಕೃಷ್ಣಾಷ್ಟಮಿ ಅಂದಾಗ ಬಹುಶಃ ಈ ಅರ್ಥದಿಂದ ಹೆಚ್ಚಿನ ಭಕ್ಷ್ಯಭೋಜ್ಯಗಳು ಮಾಡೋದು ಅಭ್ಯಾಸದಲ್ಲಿ ಇರ್ಬೋದು.
ಸರಿ ಅಮ್ಮ, ಕಡೆ ಪ್ರಶ್ನೆ. ಇತ್ತೀಚೆಗೆ ಫಾಸ್ಟ್ ಯುಗ, ಎಲ್ಲವೂ ಕೂಡ ಬೇಗ ಬೇಗ ಆಗ್ಬಿಡ್ಬೇಕು ಅಂತ ಹೇಳಿ ಬಯಸೋರು, ಸಮಯ ಇಲ್ಲ ಅಂತ ಹೇಳಿ ಕೂಡ ಕಾರಣ ಕೊಡ್ತಾರೆ. ಹಬ್ಬದ ದಿನಾನೂ ಹಾಗೆ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಎದ್ದು ಒಂದು ಪೂಜೆ ಮಾಡು, ಒಂದಷ್ಟು ನೈವೇದ್ಯ ಮಾಡ್ಕೋ, ತಿನ್ನು, ಮುಗ್ದು ಹೋಯ್ತು. ಇನ್ನು ಮಿಕ್ಕಿದ ಹಾಗೆ ಫಿಲಮ್ಗೆ ಹೋಗು ಅಥವಾ ಆಚೆ ಹೋಗು, ಇನ್ನೇನೋ ಮನೇಲಿ ರೆಸ್ಟ್ ಮಾಡು, ಹಿಂಗಾಗೋಗ್ಬಿಟ್ಟಿದೆ ಇತ್ತೀಚೆಗೆ. ಹಬ್ಬದ ದಿನ ಹೇಗಿರಬೇಕು ಅಂತ ಇಡೀ ದಿನ.
ಹಬ್ಬ ಅಂದಾಕ್ಷಣಕ್ಕೆ ನಾವು, ಯಾಕೆಂದರೆ ನಮ್ಮಲ್ಲಿ ಹಬ್ಬಗಳು ಜಾಸ್ತಿನೇ ಇರುತ್ತವೆ, ಹಾಗಂತ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗಿಡೋಕ್ಕಾಗೋದಿಲ್ಲ. ಹಬ್ಬವನ್ನು ಆಚರಣೆಯೂ ಮಾಡಬೇಕು, ಮತ್ತು ಅದನ್ನು ಸರಿಯಾದ ಕ್ರಮವನ್ನು ಅನುಸರಿಸಬೇಕು. ಇದು ಸ್ವಲ್ಪ ಕಷ್ಟಕರ ಇವತ್ತಿನ ಕಾಲಮಾನಕ್ಕೆ ಯೋಚನೆ ಮಾಡುವಾಗ. ಯಾಕೆಂದರೆ ಎಲ್ಲರೂ ಕೂಡ ಬೆಳಗಾಗಿದ್ದವರೇ ಕಚೇರಿಗಳಿಗೆ ಓಡೋಗುವಂಥದ್ದು, ಕೆಲಸ ಕಾರ್ಯಗಳಿಗೆ ಓಡೋಗುವಂಥದ್ದು ಇರುತ್ತೆ. ಪಾಪ ಹಾಗಂತ ನಾವು ತುಂಬ ನಿರ್ಬಂಧನೆಯನ್ನು ಮಾಡೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಕೂಡ ಅಷ್ಟೊಂದು ಅಲ್ಲದೆ ಇದ್ದರೂ ಕೂಡ ಭಕ್ತಿಗೆ ಲೋಪವಿಲ್ವಲ್ಲ. ನೀವು ಆಚರಣೆಯನ್ನು ಏನಿಲ್ಲದೆ ಇದ್ರೂ ಕೂಡ ತಳಿರು ತೋರಣವನ್ನಷ್ಟನ್ನು ಹಿಂದಿನ ದಿವಸ ಕಟ್ಟಿಕೊಳ್ಳುವಂಥದ್ದು, ಕೆಲವೊಂದೆಲ್ಲ ಸಿದ್ಧತೆಗಳನ್ನು ಮುಂಚೆ ಪೂರ್ವಭಾವಿಯಾಗಿಯೇ ಮಾಡಿಕೊಳ್ಳುವಂಥದ್ದು. ಮತ್ತು ಇನ್ನೊಂದು ಏನು ಗೊತ್ತಾ, ಈ ಸಮಸ್ಯೆ ಯಾಕೆ ಈ ತರಹ ಬರ್ತಾ ಇದೆ ಅಂತಂದರೆ ನಾನು ಅದಕ್ಕೆ ಮತ್ತೊಂದು ಕಾರಣವನ್ನು ಜೋಡಿಸ್ತೀನಿ ಇದಕ್ಕೆ.
ಮನೆಯಲ್ಲಿ ಹಿಂದೆ ಏನಾಗ್ತಾಯಿತ್ತು ಅಂದರೆ, ಹಿಂದೆನೂ ಎಲ್ಲರೂ ಕೂಡ ಕೆಲಸವನ್ನು ಮಾಡ್ತಾನೇ ಇದ್ದರು, ಯಾರೂ ಏನು ಸೋಮಾರಿಗಳಾಗಿ ಕೂತಿರ್ತಿರ್ಲಿಲ್ಲ. ಆ ಕಾಲಕ್ಕೂ ಹೆಂಗಸರು ಬೇರೆ ಥರ ಕೆಲಸಗಳು ಮಾಡೋರು, ಗಂಡಸರು ಬೇರೆ ಥರ ಕೆಲಸಗಳು ಮಾಡೋರು. ಆದರೆ ಒಟ್ಟು ಕುಟುಂಬ ಇರ್ತಾಯಿದ್ರು. ಮನೆಯಲ್ಲಿ ಅಜ್ಜ ಅಜ್ಜಿಯರು ಮನೆಯಲ್ಲಿ ಇರ್ತಾಯಿದ್ರು, ಅವರುಗಳು ಕೆಲವೊಂದು ನಿಭಾಯಿಸ್ಕೊಳ್ತಾಯಿದ್ರು. ಹಾಗಾಗಿ ಅಷ್ಟೊಂದು ಕಠಿಣ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಇವತ್ತು ನಾವು ಅಜ್ಜ ಅಜ್ಜಿಯರನ್ನ ಮನೇಲಿ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ನಮಗೆ, ಯಾರೂ ಇರಬಾರ್ದು, ಇಬ್ಬಿಬ್ಬರೇ ಇರಬೇಕು. ಅವಾಗೇನಾಗುತ್ತೆ, ಕೆಲಸದ ಒತ್ತಡ ಜಾಸ್ತಿ ಆಗೇ ಆಗುತ್ತೆ. ಎಲ್ಲರೂ ಇದ್ದಾಗ ಸಂಭ್ರಮವೂ ಜಾಸ್ತಿ ಇರುತ್ತೆ. ಮತ್ತು ಒಬ್ಬೊಬ್ಬರು ಒಂದೊಂದು ಹಂಚ್ಕೊಂಡು ಕೆಲಸವನ್ನು ಮಾಡುವಾಗ ಯಾರಿಗೂ ಹೊರೆ ಆಗೋದಿಲ್ಲ. ಇವತ್ತು ಅದು ಆ ಸಂಭ್ರಮವನ್ನು ನಾವು ಹಾಗಾಗಿಯೇ ಕಳ್ಕೊತಾ ಇರೋದು. ನೋಡಿ, ಯಾವುದೋ ಒಂದು ದಿವಸ ಮನೆಗೆ ನೆಂಟರು ಇಷ್ಟರು ಸ್ನೇಹಿತರೆಲ್ಲರೂ ಬಂದರೆ ಎಷ್ಟೊಂದು ಸಂಭ್ರಮಾಚರಣೆ ಇರುತ್ತೆ. ಇವತ್ತು ಯಾರೂ ಇಲ್ಲ, ಇಬ್ಬಿಬ್ಬರೇ ಇಟ್ಕೊಂಡು ಮಾಡೋದ್ರಿಂದನೇ ಹಬ್ಬಗಳಲ್ಲಿ ಸಂಭ್ರಮ ಇಲ್ಲ. ಆ ಹಬ್ಬವೂ ಯಾಂತ್ರಿಕವಾಗಿದೆ. ಅದು ತರಬೇಕು, ಇದು ತರಬೇಕು, ತಂದಿದ್ದಾಯಿತು, ಇಟ್ಟಿದ್ದಾಯಿತು, ದೇವ್ರ ತಲೆ ಮೇಲೆ ಎರಡು ಹೂವು ಇಟ್ಟಿದ್ದಾಯಿತು, ಓಡು. ಇದು ಹಬ್ಬವಲ್ಲ. ಹಬ್ಬ ಮಾಡೋದಕ್ಕೆ ತುಂಬ ಅರ್ಥ ಇದೆ. ಹಬ್ಬ ಅನ್ನುವ ಅರ್ಥವೇ ಖುಷಿ ಅಂತ, ಸಂತೋಷವಾಗಿರೋದು ಅಂತ. ಆ ಸಂತೋಷವೇ ಇಲ್ಲದೆ ಮೇಲೆ ಹಬ್ಬ ಯಾಂತ್ರಿಕವಾಗಿ ಹೋಗುತ್ತೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಮಾಡಿದರೇ ಅದು ಹಬ್ಬ, ಇಲ್ಲದಿದ್ದರೆ ಅದು ಹಬ್ಬವೇ ಅಲ್ಲ. ಹಾಗಾಗಿ ಯಾಂತ್ರಿಕತೆ ಇರೋದ್ರು ಆದರೆ ಇವಾಗೇನು ವಿಧಿ ಇಲ್ಲ, ಇವಾಗ ಆಗೋಗಿದೆ. ಆದರೂ ನಾವು ಅಲ್ಲೊಂಚೂರು ಸಂಭ್ರಮ ಮಾಡಬೇಕು ಅಂದರೆ ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಏಳಬೇಕು. ಆಚರಣೆಗಳನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಅಲ್ಲದೆ ಇದ್ದರೂ ಕೂಡ ಸಣ್ಣದಾಗಿ ಆದರೂ ಕೂಡ ಮಾಡಬೇಕು. ಅಷ್ಟೊಂದು ಹೂ ತರೋಕ್ಕಾಗದೇ ಇದ್ದರೂ ಒಂದು ಎರಡು ಹೂವಿಟ್ಟರು ತಾಯಿ ಸುಪ್ರೀತಳಾಗ್ತಾಳೆ. ಆದರೆ ಒಂದಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಕೈಲಾದಂಥ ಒಂದು ಸಣ್ಣದೇ ಆದ ಒಂದು ನೈವೇದ್ಯವನ್ನು ಇಟ್ಟರೂ ಪರವಾಗಿಲ್ಲ. ಹಬ್ಬವನ್ನು ಆಚರಣೆ ಮಾತ್ರ ಯಾರು ಯಾವ ಕಾಲಕ್ಕೂ ನಿಲ್ಲಿಸಬಾರ್ದು. ಅದಕ್ಕೆ ಅದರದ್ದೇ ಆದ ಮಹತ್ವ ಇದೆ. ಆ ಅವಸರ ಅವಾಂತರ ಅಂತನ್ಬಿಟ್ಟು ನಾವು ಊಟ ಮಾಡೋದು ಬಿಟ್ಟಿದ್ದೀವ, ನಿದ್ದೆ ಮಾಡೋದು ಬಿಟ್ಟಿದ್ದೀವ? ಯಾವುದು ಬಿಟ್ಟಿಲ್ಲ. ಹಬ್ಬ ಮಾತ್ರ ಬಿಡ್ತಾ ಇದ್ದೀವಿ. ಹಾಗಾಗಬಾರ್ದು. ನಮ್ಮ ಸಂಸ್ಕೃತಿ ಶ್ರೇಷ್ಠ ಮಟ್ಟದ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ. ಇದರಲ್ಲಿ ಮಾತ್ರನೇ ಹಬ್ಬಗಳ ಆಚರಣೆ ಇರೋದು. ಇನ್ಯಾರಿಗೂ ಇಷ್ಟೊಂದು ಹಬ್ಬ ಇಲ್ಲ, ಇಷ್ಟೊಂದು ಸಡಗರ ಇಲ್ಲ, ಇಷ್ಟೊಂದು ಸಂಭ್ರಮ ಇಲ್ಲ, ಇಷ್ಟೊಂದು ತಿಂಡಿ ಮಾಡೋಗೋದಿಲ್ಲ, ಇಷ್ಟೊಂದು ತಿಂದು ಖುಷಿ ಪಡೋಗೋದಿಲ್ಲ. ಅವೆಲ್ಲವೂ ಇರೋದೇ ಇಲ್ಲಿ. ಹಾಗಾಗಿ ಇದನ್ನೆಲ್ಲ ಬಿಡೋದು ಬೇಡ. ನೀವು ಬಿಡ್ತಾ ಬಂದರೆ ನಿಮ್ಮ ಮಕ್ಕಳು ಬಿಡ್ತಾ ಬರ್ತಾರೆ. ಮುಂದಿನ ಪೀಳಿಗೆಗೆ ಈ ಹಬ್ಬಗಳೇ ಗೊತ್ತಿಲ್ದಂಗೆ ಆಗೋಗುತ್ತೆ. ಅದಾಗಬಾರ್ದು. ಮಕ್ಕಳಿಗೆ ತಿಳಿ ಹೇಳಬೇಕು, ಈ ದಿವಸ ಇದನ್ನು ಮಾಡಬೇಕು, ಇದ್ರ ಶ್ರೇಷ್ಠತೆ ಏನು. ಮುಂದಿನ ಪೀಳಿಗೆಯವರಿಗೆ ನಾವೆಲ್ಲವನ್ನು ಕೊಟ್ಟು ಹೋಗಬೇಕು, ನಾವೆಲ್ಲವನ್ನು ಬಿಟ್ಟು ಹೋಗಬಾರ್ದು. ಹಾಗಾಗಿ ನಮಗಲ್ಲದೆ ಇದ್ದರೂ ಕೂಡ ಮಕ್ಕಳಿಗೆ ತಿಳಿಸೋದಕ್ಕೋಸ್ಕರನಾರು ಹಬ್ಬದ ಆಚರಣೆ ಬೇಕು. ಹಬ್ಬವನ್ನು ಯಾಕೆ ಮಾಡ್ತೀವಿ, ಹಬ್ಬದಲ್ಲಿ ಏನು ಮಾಡಬೇಕು, ಇದೆಲ್ಲವನ್ನು ತಿಳಿಸುವಂಥ ಪ್ರಯತ್ನ ನಿರಂತರವಾಗಿ ನಡೀತಾನೆ ಇರಬೇಕು.